ಪಪನ ರಾಸಾಯಿ ಯಾವ ಪದ್ಮಾಸ್ತನ ಮಗ ಲೋಪನ ಮಗ ತಟ್ಟನ ಮಗ ಹೊರಗೆ ಹಾಕ್ತಾವ.
ಹ್ಮ್ ನಾವ್ ಹೊರಗಾಸವ, ನಿಮ್ಮ ನೀ ಜಾಡಿಸ್ ಒಳಗಾಸವ.
ಏ ಯಾವ ಯಾವ ಕಣ್ಣಿನ ಕಾಣ್ತಲ್ಲ ಅನ್ಎಜುಕೇಟೆಡ್ ಬೂಟ್ಸ್.
ನಿಮ್ಮ ಅವ್ನ್ ನೀ ಕೊಳತ್ನಾರು ಕಾಲ್ಚನ್ ಮರ ನಿನ್ ಕಣ್ ಕಾಣ್ತಾವಲ್ಲ, ಎಮ್ಮೆ ಏನಾರು ತಂಡಿದಿಂದ ಗೊಂಜಾಳ ತಿಂದ ಕಣ್ಣಾಗ ಉಚ್ಕೊಂಡ ನೀನ್.
ನಿನ್ ನಿನ್ನ ಕಣ್ಣಾಗ ಕಾಣ ಮಕ್ಕಳು ಪತ ಪತ ಸೆಗಣಿ ಹಾಕಿರೋ ಅನ್ ಬಾರಲೇ.
ಏಯ್ ಏ ಯಾವ್ಲೇ ನೀನು? ಮಹಾಪ್ರಭು ನೀವೇನಿಲ್ಲಿ?
ನೀವೆಲ್ಲೋ ನಾವು ಅಲ್ಲೇ ಸರ್.
ಎಲ್ಲೋ ನೋಡಿದ್ ನೆನಪು ನಿಮ್ಮನ್ನ.
ಆ ಯೂಟ್ಯೂಬ್ ಟ್ಯೂಬ್ನಲ್ಲಿ ನೋಡಿರ್ಬೇಕು.
ಟೂಬಿವಾ ಇವ್ನವ್ನು ಯೂಟ್ಯೂಬ್ ಗೊತ್ತ ಇದೇ ಅಲ್ಲಿ ಹೊಸಾದ್ ಕಂಡು ಹಿಡ್ದಿಲ್ಲ.
ನಮ್ಮೆಲ್ಲ ಹೊಸ ಇರ್ತಾವ. ಅದ್ರಾಗ ಬಂದ ಕೂಡ ಎಲ್ಲಾರು ಸೀರಿಯಸ್ನಾಗಿರ್ತಾರ.
ಹಾ ಹಾ
ಮುದುಕಿ ಸಾಯಕತ್ತಿರ್ತತಿ. ಈಕಿನ ಸಾಯ ಹೊಡೆದ್ರು ಯಾರು ಅಂತ ಒಬ್ರು ಕೇಳ್ತಾರ. ಅವಾಗ ಮ್ಯಾಲಿನ ಕನ್ನಡ್ಯಾಗ ಒಂದು ಬರತ್ತಲ್ಲ, ಆ
ಓ ಮಿಯಾ ಕಲ್ಲವನ್ ವಯಸ್ಸಿದು.
ಆಕಿ ದೆವ್ವ ಆಗಿರ್ತಾಳ ಅದ್ರಾಗ.
ಇಲ್ಲ, ಅಕ್ಕಿ ಹನ್ನೆರಡರ ಸುಮಾರು ಹಿಂಗ ಚೀರ್ತಿರ್ತಾಳ. ನಾವು ಬೀರಪ್ಪನ ಗುಡಿಯ ಮಕ್ಕಳಕ್ ಹೋಗಿದ್ದೇವ, ಅವಾಗ ಹಾಸಿಗ್ಯಾಗು ಚೀರ್ತಿದ್ದಳ ಅಕ್ಕಿ.
ಓಹೋ, ಈಕಿ ಮಕ್ಕಳು ದೆವ್ವ ಅಲ್ಲಿದು, ಎದ್ದ ಅಡ್ಡಾಡೋ ದೆವ್ವ ಇದು.
ಇವತ್ತು ಅಡ್ಡಾಡ್ತತನ?
ಹ್ಮ್, ಅಲ್ಲಿ ನೋಡಿರ್ಬೇಕು.
ಇಲ್ಲ ಇಲ್ಲ, ಸಾಕಷ್ಟು ನೋಡಿನಪ್ಪ.
ಪಿಕ್ಚರ್ ನೋಡಿಲ್ಲ ಮಾರ್ರೆ ನೀನು? ಬಾಹುಬಲಿ ಒಂದು ಎರಡು, ಕೆ ಜಿ ಎಫ್ ಒಂದು ಎರಡು.
ಎರಡು ಹತ್ತು ಸಲ ನೋಡಿನಿ, ಅವನು ಒಂದ್ ಇಪ್ಪತ್ತು ಸಲ ನೋಡಿನಿ.
ಹಾ, ಬಾಹುಬಲಿ ಪಿಕ್ಚರ್ನಾಗ ಅದಿನ್ ನಾನು.
ಎಲ್ಲಿ ಎಲ್ಲಿದಿ?
ಬಲ್ಲಾಳ ದೇವನ ಮೂರ್ತಿ ಎತ್ತಿರ್ತಾರೆ ಎಲ್ಲಾರು ಸೇರಿ. ಅದ್ರಾಗ ಒಬ್ಬ ಬರ್ತಾನ, ಮಹೇಂದ್ರ ಬಾಹುಬಲಿ ಅಂತಾನ. ಹೂ ಹಾ ಹೂ ಹಾ ಅಂತಂದು ಎಲ್ಲಾರು ಎತ್ತಿರ್ತಾರ. ಎಲ್ಲಾರು ಹಿಂಗ್ ಎತ್ತಿರ್ತಾರ, ಇನ್ನೊಬ್ಬ ಹಿಂಗ್ ಎತ್ತಿರ್ತಾನ.
ಎಲ್ಲಿ ಹೊಡೆದ್ರ ಸಾಯ್ತಿಲ್ಲ ನಿನ್ನವನು. ಎಲ್ಲಾರು ಹಿಂಗೆ ಎತ್ತುದು ಬಿಟ್ಟು ನೀ ಹಿಂಗೆ ಎತ್ತುದು ನೋಡಕ್ ಹೋದೆ ಅಲ್ಲೇ ಅಲ್ಲಿ.
ಹ್ಮ್, ಅದು ಕ್ಯಾಮ್ರಾ ಪೂರ್ತಿನ ಅಲ್ಲೇ ಹಿಡ್ದಾರ ನಂದು.
ಹ್ಞೂ, ಅಲ್ಲೇ ಹಿಡಿದಿರ್ಬೇಕು ನೀನು.
ಕೆ ಜಿ ಎಫ್ ನೋಡಿಲ್ಲಪ್ಪ.
ನೋಡಿ ನೋ ಮರ, ಕಂಡೆ ಇಲ್ಲಿ ನನಗ.
ಏ ಅದ್ರಾಗ ಮೊದಲು ಇದೀನಿ ನಾನು. ಏ ತಗ್ನಾಗ ಎಲ್ಲಾರು ನಿಂತಿರ್ತಾರ.
ಹಾ,
ಯಶ್ ಅವ್ರು ಬಂದು ಹಿಂಗ್ ಮಾಡ್ತಾರ ಎಲ್ಲರಿಗೂ. ಟ್ರಕ್ ಎಲ್ಲ ಓಪನ್ ಆಗಿ ಟಕ್ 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 ಹೋಗ್ತಾರ.
ದೊಡ್ಡಮ್ಮ ಸೌಂಡ್ ಮಾಡ್ತಾಳ,
ಹಾ, ಅದ್ರಾಗ ಎಲ್ಲಾರು ಹಾ ಹೂ ಹಿ ಹಿ ಅಂತ ಹಿಂಗ್ ಹಂಗಾತ್ ಬೇಸಾಯ್ತಾರ.
ಸಾಯ್ತಾರ.
ಇನ್ನೊಬ್ಬ ಯವ್ವಾ ಡಬ್ ಸಾಯ್ತಲ್ಲ.
ಇವನು ಅವ್ನು ಬರೇ ಡಾಬ್ ಬೀಳು ಹಿಂದಕ್ಕೆ ಜಗ್ಗು ಇಂಥ ಮಾಡಿ ಅಲ್ಲೇ ಪಿಕ್ಚರ್ ನೀ ಏನ್?
ಅವ ಡೈರೆಕ್ಟರ್ ಸಾಹೇಬ್ ಹೇಳಿದ್ರು ನಂಗೆ, ರಾಜಮೌಳಿ ಸರ್, ನಿಂದು ಫ್ರಂಟ್ ಅಷ್ಟು ಇಷ್ಟ ಇಲ್ಲಪ್ಪ, ಬ್ಯಾಕ ಭಾರಿ ಐತಿ, ಬ್ಯಾಕ ತೋರ್ಸಂತ ಹೇಳಿದ್ರು.
ಹಾ,
ಬ್ಯಾಕ ತೋರಿಸಿದ್ ನಾನು.
ಹ್ಮ್ ಅವ್ನು ನಿನ್ ನೂರು ರೂಪಾಯಿ ಟಿಕೆಟ್ ತೋರಿಸಿ ನಿನ್ನ ಬ್ಯಾಕ್ ನೋಡಕ್ ನಾವು ಬರ್ಬೇಕಾಗ.
ಮೂರ್ ತಾಸಿನ ಪಿಕ್ಚರು,
ನಿಮ್ಮವ್ರ ಇಂಥ ತಗದ್ ತಗದ ಪಿಕ್ಚರ್ ಟಾಕೀಸ್ ಎಲ್ಲ ಮುಚ್ಚಿ ಎಲ್ಲ ಮಾಲ್ಗೊಳಗಾಗತ್ತಾವ. ನಿಮ್ಮ ಅವ್ರ ಪಿಕ್ಚರ್ ಅದ್ ಪಿಕ್ಚರ್ ಮೂರ್ ತಾಸು ತೆಗಿಬೇಡ್ರಿ. ಪಿಕ್ಚರ್ ತಗೋಂಗಿದ್ರ ನಮ್ಗತೆ ಮೂರ್ ನಿಮಿಷ ತೆಗೀರಿ, ಅಟ್ಟ ಸಾಕ್ ನಮ್ಗೆ.
ಮೂರ್ ನಿಮಿಷದ ಪಿಕ್ಚರ್ ಯಾರು ನೋಡ್ತಾರೆ
ನಿಮ್ಮ ಏಸ್ ದಿನ ಓಡ್ತಾವ ಹಬ್ಬಬ್ಬ ಅಂದ್ರ ಈಗ.
ಅಪ್ಪಾಜಿ? ಮೊದಲು ಹಂಡ್ರೆಡ್ ಡೇಸ್ ಓಡ್ತಿದ್ವು ಅಪ್ಪಾಜಿ. ಏನ್ ಎಲ್ಲಾರು ಸೇರ್ಬಿಟ್ಟು ನಾವ ಮೂರ್ ದಿವ್ಸಕ್ಕೆ ಬಕ್ಕ ಬರ್ಲಿ ಬಳ್ಳಾಕತ್ತ
ಆದ್ರ ನಮ್ಮ ಪಿಕ್ಚರ್ಗೆ ಸಾವ ಇಲ್ಲ ಅಪ್ಪಾಜಿ.
ಹಂಗ.
ಕ್ರೋಮ್ ಓಪನ್ ಮಾಡಿಬಿಟ್ರೆ ನಾವ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮಗೊಬ್ಬ ಹೆಡ್ ಬಾಸ್ ಅದಾರ, ಅವ್ರು ಭಾಳ ಅನ್ಯೋನ್ಯವಾಗಿದಾರ. ಸೇಮ್. ಆದ್ರೆ ದಾಡಿ ಅಟ್ ತೆಗಿಬೇಕು ನೀವು.
ಅಂದಂಗ ನಾನು ನೋಡಿಲ್ಲ ನೋಡಿಲ್ಲ.
ಇಲ್ಲೋ ಹಾ ನೆನಪತ್ ನೋಡ್ ಮಾರ, ಮೊನ್ನೆ ಭೇಟಿಯಾಗಿ ಶುಕ್ರವಾರ ದಿವಸ ಬಸ್ ಸ್ಟ್ಯಾಂಡ್ ಪೈಕ ನಿಂಗೆ ನೀರ್ ಹಾಕಾಕತ್ತಿದ್ದೆ.
ಹ್ಞೂ, ಅದು ಬಕೆಟ್ ತೂತ್ ಬೀಳ್ತು, ಬಕೆಟಿಗೆ ಮುಚ್ಚಿ ಹೋಗಿದ್ದಲ್ಲ. ಪಾಯ್ಕಲಿ ತುಳಿಯಂಗ್ ಕಾಣ್ತ ನಾನು ನಾನು ನಾನು
ನೀನ ನೀನ ನೀನ
ಇಲ್ಲೋ ಮರ, ಅಲ್ಲಿ ಬಿಡೋ ಮರ.
ಮತ್ತೆ ಎಲ್ಲಿ ನೋಡಿ? ಹಾ ನೆನಪತ್ ನೋಡ್ಲೆ.
ಸರ ಸಿಕ್ತು ಸಿಕ್ತು.
ಅದು ಬೆಂಗಳೂರು ಬಸ್ ಸ್ಟ್ಯಾಂಡ್ನಾಗ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕ್ತಿದ್ದಲ್ಲ.
ಎಲ್ಲಾರು ಬಿಟ್ಟು ಹೋಗಿರ್ತಾರ, ಅವ್ನು ತಗೊಂಡು ಹಾಕೊಂಬಂದು ಕಂಫರ್ಟ್ ಹಾಕಿ ಇಸ್ತ್ರಿ ಮಾಡಿ ಮಾರಕ್ ಹೋಗ್ತೀನಿ ಆ ಕಡೆ. ಯಾವ ಇವ ಅಲ್ಲೋ ಮರ, ಈಗ ನೋಡು ಮರ, ಗುರ್ತ ಹಿಡಿ.
ಯಪ್ಪ, ಮಾನ್ಯರ ಮೇಜರ್ ಸೂರ್ಯ ಅವ್ರ ಮನೆ ಭಿಕ್ಷಕ್ ಬಂದಿದ್ ನೋಡಿ.
ಭಿಕ್ಷೆ ಕಾಲಲ್ಲೇ ಅಪ್ಪ, ಅವ್ರ ಬ್ಯಾಗ್ ಹೊತ್ಕೊಂಡ್ ಬರಕಾಗಿದ್ದಿಲ್ಲ, ವಜ್ಜೆ ಭಾಳ ಇತ್ತು ಅದ್ರಾಗ. ಏನು ಗನ್ ಗಿನ್ ಇಟ್ಕೊಂಡ್ ಬಂದಿದ್ರಿ ಅವ್ರು ಮಾರ.
ಇರ್ಬೇಕು ಇರ್ಬೇಕು.
ಹ್ಞೂ, ಅದ್ರಾಗ ಅವ್ರು ಎಂಥ ಮಾತಂದ್ರೆ ನೋಡಿದ್ರಿ, ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡು,
ಏನಂದ್ರಲೆ? ಹ್ಮ್ ಯಾವ್ಯಾವು?
ಒಂದು ಕ್ಯಾಶೋ ಮಾಸ್ತರ, ಇನ್ನೊಂದು ಪ್ಯಾಡ್ ಮಾಸ್ತರ.
ಮತ್ತ ಅವ್ನು ಲೈಟಿಂಗ್ ಕೂತ ಹೊಯ್ಕೋತ ಹೋಗ್ಬೇಕನ ನಾವು ಅಲ್ಲಿ ಎದಕ್ ಬಂದಿದ್ನಂತ ಅಲ್ಲಿ?
ನಿಚ್ಚುಡಿ ತೊಗೊಂಡು ಓಡಿ. ಯಾ ಅಪ್ಪಾಜಿ, ಅವ್ರು ನಾವು ಮಿಲಿಟರಿ ಸೆಲೆಕ್ಷನ್ ಇತ್ತು, ಸ್ವಲ್ಪ ಮಾತಾಡ್ಕಂತ ಬಂದಿದ್ವಿ ನಾವು.
ಹಿಂಗ
ಅವು ಮಾತ ಕೇಳಕ್ ಬಂದಿದ್ದಾನೆ ಅಂದಂಗ. ಈ ಬಳತದ ಬಂದಿಲ್ಲಿ ಅಲ್ಲ, ಬಳತದ ಬಂದಿನು
ಒಂದ್ ಅರ್ಧ ತಾಸ ಆತು. ಇದ್ಯಾರ್ಲಿ?
ಐವತ್ತು ರೂಪಾಯಿ ಜಾಸ್ತಿ ಕೊಡ್ಬೇಕು ನಾನು.
ಹ್ಞೂ,
ಅಪ್ಪಾಜಿ, ಇದು ನಮ್ಮ ಅವಂದಿದು.
ನಿಮ್ಮ ಮೌನ್ ತಲೆಯಾಗು ಕೂದ್ಲ ಇಲ್ಲ
ನಮ್ಮ ಅಂತಂದಾಗ ಯಾರ ತಲೆಯಾಗೂ ಕೂದಲನ್ನ ಇಲ್ಲ.
ಅಂದ್ರ ನೀ ಬೋಳಿ ಮಗನ?
ಬಂದೆ ಯವ್ವ, ಒಂದ ನಿಮಿಷ ತಡಿ. ಒಬ್ಬನ ಮರ್ಡರ್ ಮಾಡಿದ್ರೆ ಬಂದ ಬಿಡ್ತೀನಿ ಈಗ ಅಲ್ಲಿ. ಏನೋ ಬಡ್ ರಸ್ಕ ಏನ್ ಮಾತಾಡ್ತಾ ಇದೀಯ
ಏನಾತ್ಲಿ ರೊಕ್ಕೋ ಜರ ಸಬರ್ಕರ, ಯಾಕೆ ಸಿಟ್ಟಿಗೆ ಹೇಳಾಕ್ತಿ ನೀನು?
ಮತ್ತೆ ಮಗ ಬೋಳಿ ಅಂತಿಲ್ಲ.
ಮಗ ಬೋಳಿ ಅಂದಿಲ್ಲ, ನಾ ಬೋಳಿ ಮಗ ಅಂದದ್ದು.
ಹಂಗಂದ್ರೆ
ಈಗ ಅದ್ರಾಗ ಏನ್ ತಪ್ಪೈತಿ? ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ ಏನಂತಾರ ನಿನಗ?
ಸುಂದರದ ಬೋಳ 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 ಅಂತಾರ.
ಹೌದಾ? ನಿಮ್ಮ ಅವನ್ ತಲ್ಯಾಗ ಕೂದ್ಲಿಲ್ಲ ಏನಂತಾರ?
ಏ ಸುಂದರದ ಬೋಳಿ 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 ಅಂತಾರ.
ಹಂಗಾದ್ರ ನೀ ಯಾರ ಮಗ?
ಬೋಳಿ ಮಗ ಅಪ್ಪ. ಇವನವನ ಮ್ಯಾಲೆ ಐತಿದ. ನಾ ಸುಮ್ಮನೆ ಎಲ್ಲಾರು ಹೊಂಟ್ರೆ ಸಾಕು, ಟಕಳ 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 ಅಂತಾರ. ಅದ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಅದಿಲ್ಲ ಅದು.
ಹ್ಮ್, ಈಗ ಈಗ ನಾಳೆ ಬಿಡ್ದು ಬಿಟ್ಟು ಮೊದಲ್ಕ್ ಹೋಗಿ ಆಧಾರ್ ಕಾರ್ಡ್ನಾಗ ಚೇಂಜ್ ಮಾಡಿಸು.
ಟಕಳ ಕಟಪ್ಪ ಇವು ಆಗಲ್ಲ. ಏ ಬೆಳಿಗ್ಗೆ ಅದೇ ಕೆಲಸ ಅಪ್ಪಾಜಿ, ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ತೀನಿ.
ಏನಂತ ಮಾಡಿಸ್ತಿ? ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ. ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿದು.
ಹ್ಮ್
ಮತ್ತೊಬ್ರು ಯಾರ ಕೇಳಿದ್ರೆ ಹಿಂಗ್ಯಾಕವ ಬಿ ಎಂ ಕಟ್ಟಪ್ಪ ಅಂತಾರ ಅಂತಂದ್ಕೊಂಡು ಅವ್ರಿಗೆ ಹೇಳ್ಬೇಕು ನೀನು, ಬಾಹುಬಲಿನ ಮರ್ಡರ್ ಮಾಡಿದ ಕಟ್ಟಪ್ಪ ಇವನೇ ಅಂತ.
ಹ್ಞೂ ಹೇಳ್ತ ನಾಳೆ ಹೇಳ್ತ.
ಹ್ಮ್ ಅಪ್ಪಾಜಿ, ನಾ ಇಬ್ರು ಮಾತಾಡಕತ್ತು ಬಳತಾತು, ಚಾನು ಬರ್ಲಿಲ್ಲ.
ಹಾಂ ಹಾಂ ಹ್ಞೂ
ಅಂದಂಗ ಈ ರೋಡಿಗೆ ಬಂದು ಬಳತಾತ ನೀನು ಇಲ್ಲೊಂದು ಏನ್ರ ರತನ ಪಕ್ಷಿ ನೋಡಿದೆನು?
ಒಂದು ಅರ್ಧ ತಾಸು ಆತು. ಇಲ್ಲ, ಈ ಹೊತ್ನ್ಯಾಗ ಕನಕ ಪುಡಿ ಬಿಟ್ರೆ ಬ್ಯಾರೆ ಏನು ಅಡ್ಡಾಡೋದಿಲ್ಲ ಇಲ್ಲಿ.
ಕಣಕಪ್ಪ ಮಾರಾಯ, ಪಾತ್ರಗಿತ್ತಿ ಪಾತ್ರಗಿತ್ತಿ.
ಎಂದ ಫೈವ್ ಜಿ ಟವರ್ ಬಂದವ ಎಲ್ಲ ಹಾಕಿ ಹೊಯ್ಕೋತ ಹೋಗ್ಯಾವ.
ಇವು ಎಲ್ಲ ಡೈರೆಕ್ಟ್ ಆಗಿ ಹೇಳ್ಬೇಕಪ್ಪ. ಹುಡುಗಿ ಓ ಮಾರಾಯ, ಹುಡುಗಿ
ಹುಡುಗಿ ಬರ್ತಾಳಲ್ಲಿ, ಕಾಲೊಂದ್ ಸೊಟ್ಟ ಐತಿ.
ಬ್ಯಾರೆ ಹಾಕು. ಕೆರ್ಕೊಂಡನಂದ್ರ ಅವ್ನ ತಲೆ ಕೂದ್ಲ ಇಲ್ಲ. ಏನ್ ಮಾಡ್ಬೇಕು? ಅವ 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 ದಾಡಿ ಮಾಡೋದಾಕತ್ ನೋಡಿ.
ಅದಲ್ಲೋ ಮರಿಯ, ಅದು ಹೆಂಗ್ ಹೇಳ್ಬೇಕು ನಿನಗೆ?
ಮತ್ ಯಾ
ಆ ಹುಡುಗಿ ಹುಡುಗಿ ಬಹಳ ಸುರು ಸುಂದರಂಗಿ
ಹೋಲ್ ಬಿಡು ಮಾಕಿದ್ರ. ಆಕಿಗೆ ಆಕಿದ್ದ ನಿನಗೆ ಏನ್ ಆಗ್ಬೇಕಾಗೈತಿ?
ಆಕಿ ನನಗ ಈ ಊರಿಗೆ ಬಂದಾಗ ಫಸ್ಟ್ ಬರ್ತಾರ ಬಾದಿಗೆ ನಿಮ್ಮಂತ ಸುರು ಸುಂದರಾಂಗರನ್ನೇ ಮದುವೆ ಆಗಬೇಕು ಅಂತ ಹೇಳ ನನಗೆ.
ಹ ನೀನು ಸುಂದ್ರ,
ಎದರ ಕಮ್ಮಿದ್ದೀನಿ, ಎದರ ಕಮ್ಮಿದ್ದೀನಿ ನಾನು.
ನಿಮ್ಮವನ್ ತಲೆ ಅನ್ನೋದು ಗುಡಿ ಮುಂದಿನ ಕಾಯಿ ಹೊಡು ಕಲ್ಲಾಗೈತಿ. ಸುಂದ್ರ
ತಗೋ ಕುಂಕುಮ ಹಚ್ಚಿ ಕುಂಬಳಕಾಯಿ ಹೊಡೆದು ಬಿಡ್ಬಾ, ಹೊಯ್ಕೋತ ಹೋಗಿ ನಿನ್ನ ಹೆಸರು ಎಣ್ಣೆ ಹಚ್ಚಿ.
ಮತ್ ಸುಂದ್ರ ಅಂತ ಎಲ್ಲಿ
ಏಯ್, ಈ ಸ್ಮಾರ್ಟ್ ಬಾಯ್ಲೇ ನಾನು. ನೀ ಪೆರಲ್ ಎಲ್ಲಿ ಹಚ್ತಿಲೇ?
ಎಲ್ಲಿ ಮಕ್ಕ ಕಸ್ತೀವಿ
ನಾ ಎಲ್ಲ ಕಡೆ ಹಚ್ತೀನಿ ಮಗನ. ಹೆಂಗ ಮತ್ತು ಅರಿಶಿಣ ಮತ್ತು ಚಂದನದ ಗುಣಗಳ ಸಂತು.
ಬಾರಿಪ.
ಏಯ್, ಅದಕ್ಕೆ ದೋಸ್ತ ಆಕೆ ಅಂದಾಳ ನನಗ.
ಹಾ ಹ್ಮ್ ತಾಯಿ ಬಿಡೋಕಿಲ್ಲ.
ಆದ್ರೆ ಆಕಿ ನನ್ನ ಮದುವೆ ಆಕಿನ ಅಂತ ಹೇಳ. ಆದ್ರ ಏ ತೊಂಬತ್ತು ಪರ್ಸೆಂಟ್ ಹೋಂದಾಳ, ಹತ್ತು ಪರ್ಸೆಂಟ್ ಅವ್ನು ಸೋದ್ರ ಮಾವ ಅಂತ ಬಾಸ್.
ಹಾ ಯಾಕೆ ವಿಚಾರ ಮಾಡ್ತಿ ದೋಸ್ತ?
ಹ್ಮ್ ಆ ನನಗಿಂದ ಮುಂದೆ ಯಾರು ಇಲ್ಲಪ್ಪಾಜಿ, ಅದಕ್ಕಾಗಿ ಅವನು ಎದುರಿಸಕ್ಕೆ ನನಗೊಬ್ರು ಧೀರ ಬೇಕಾಗ್ಯ.
ನನಗೂ ಯಾರೂ ಇಲ್ಲ, ನಿನಗೆ ಯಾರು ಅದಾರನ? ಆ ಮಾತು ಇನ್ನೊಮ್ಮೆ ಹೇಳಪ್ಪಾಜಿ.
ನನಗೆ ಹಿಂದ ಮುಂದೆ ಯಾರು ಇಲ್ಲಪ್ಪಾಜಿ, ಅದಕ್ಕಾಗಿ ಅವನು ಎದುರಿಸೋ ಧೀರ ಬೇಕಾಗ್ಯ ನಂದೆ.
ವಿಚಾರ ಮಾಡ್ಬೇಡ, ನಿನ್ ಹಿಂದೆ ಯಾವತ್ತೂ ನಾ ಇರ್ತೇನಪ್ಪಾಜಿ.
ಹ್ಮ್ ಬಾಪಾಜಿ, ಬಾಳ ಹಿಂದಿರಬಾಣ, ಮಿರರ್ ಹೊಡೆದತ್ ನಂದು.
ಹ್ಮ್ ಹ್ಮ್ ಸಣ್ಣದಾಗ ಇರ್ತಾನೆ, ನೀ ಏನು ವಿಚಾರ ಮಾಡ್ಬೇಡ.
ಹಾ ಹಾ
ಇವತ್ತಿದ್ದು ನಾನು ನೀನು ದೋಸ್ತರಪ್ಪಾಜಿ.
ಇನ್ ಮೇಲೆ ನಾವಿಬ್ರು ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ. ಇನ್ ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ. ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ, ನಾನು ಪ್ರೇಮ ಜೀವಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಹಾಡು ಬಾರೋ ಸ್ನೇಹ ಜೀವಿ,
ಹೇ ನಾನು ಸ್ನೇಹ ಜೀವಿ,
ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರೋ ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ನನಗೊಂದ್ ಕೇಸರಿ ಬಾತ್.
ಏಯ್ ಸಿಂಗಲ್ ಕೇಸರಿ ಬಾತ್ ಕೇಸರಿ ಬಾತ್ ಅಲ್ಬೇಡ, ಇನ್ನು ಮೇಲೆ ನನ್ನ ದೋಸ್ತದೇ.
ಹೌದು
ಸೇ ಒಂದು ಪ್ಲೇಟ್ ಪೂರ್ಣ ಹೇಳ್ತೀನಿ ನಿನಗ.
ಆಯ್ತಪ್ಪಾಜಿ,
ಬಾಣ ಮೊದಲು ಹೋಗಿ ಆ ಸಾವುಕಾರನ ಮಟ್ಟ ಹಾಕೋಣ.
ಆಯ್ತು. ಅವ್ರ ಮಾವನ ಕಚ ಕಚ ಕಡದ ನಿನಗ ನಿನಗ ಅಕ್ಕಿನ ಮದುವೆ ಮಾಡ್ತಾನ ವಿಚಾರ ಮಾಡ್ಬೇಡ ದೋಸ್ತ. ಆ ಹುಡುಗಿ ಹೆಂಗದಾಳ ಮೊದಲು ಹೇಳ ನಾನು
ಅಪ್ಪಾಜಿ ಹೆಂಗ್ ವರ್ಣನೆ ಮಾಡ್ಬೇಕಿನ್ನ.
ಬಾಯಿಲೆ ಮಾಡಿ ಸಾಕು ನನಗೆ.
ಓ ಹಂಗಲ್ಲಪ್ಪ, ಆಕಿ ಹೆಂಗದಾಳ ಅಂದ ಉದ್ದಕ್ಕೆ ಜಡಿ ಹಾಕಿರ್ತಾಳ.
ಹೆಂಗ ಉದ್ದಕ
ಆ ಒಟ್ಟ ಒಂದು ಎರಡು ಜೋಡ್ ಡ್ರೆಸ್ ಮಾಡ್ಯಾಳ, ಅವನ ಹಾಕೊಂಡ್ ಬರ್ತಾಳ. ಗಂಡಸರ್ ಹಾಡಾಕಿನ ಹಾಡ್ತಾಳ, ನೀವ್ ಯಾರು ಹಾಡ್ತೀರ ಹಾಡ್ರಿ ಅಂತಾಳ ನಮಗ, ಸೊನ್ನಿ ಮಾಡ್ತಾಳ.
ಕೆಂಚಾಪ್ಗ ಇಟ್ಟಾಪ್ಗ ಪರಿಚಯದಾಳ ಆಕಿ.
ಹಾ ಆಮೇಲೆ ಡಂಗ ಡಂಗ ಕುಣಿತಾಳ, ನಮ್ ನೋಡ್ಕೊಟ್ಟ ಕಿಮ್ಮತ್ತ ಕೊಡ್ಲಕ್ಕಿ, ನೀನೇನ್ ಹೋಗೋ ಅಂತಾಳ ನಮಗ.
ಹಂಗಾದ್ರ ಇದು ಯಾಕೋ ಬಸ್ ನಮ್ ಡಿಪೋ ಕಡೆನೂ ಹೊಳ್ಳಾಕತ್ತಲ್ಲ.
ಹ್ಮ್ ನನಗೂ ಹಂಗನ ಸರ್.
ಬಾ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್ ನನ್ನೊಂದು ಸ್ವಾಗತ ಸುಸ್ವಾಗತ.
ಲೇ ಟಕಳೆ ನೀನ ಯಾಕೋ ಯಾಕೆ ನಿಜ ಹೇಳಿದ್ರೆ ತಿಕ್ಕ ಉರ್ತೋಯ್ತಾ?
ಮುಚ್ಚೋ ಬಾಯಿ. ಆಮೇಲೆ ನಮ್ಮ ಎಲ್ಲ ಒಂದರ ಸೀನ್ಯಾಗ ಮುಗಿಸ್ಬಿಡ್ತಾನ್ರಿ ಇವ ಹುಚ್ಚಪ್ಪ ಕೋತಂಬರಿ. ಅದು ಹಂಗಲ್ಲ. ನೀ ಏನಂದ್ರೆ ನಂಗ ಬಿ ಎಂ ಕಟ್ಟಿಯಪ್ಪ ಅಂದಿರ ಮತ್ತ ಹಾ ಹಂಗ ಅನ್ಬೇಕು.
ಆಯ್ತಳೋ ಹತ್ರಕ್ಕೆ ಪಲ್ಯ. ಹ್ಞೂ ಕಟ್ಟಪ್ಪ. ಹ್ಞೂ
ಯಾಕ ನಾ ಯಾವ ಎಲೆಕ್ಷನ್ ನಿಂತಿಲ್ಲ ಮತ್ತೆ ಅದು ಇದು
ನನ್ನ ಕರ್ಮಕ್ಕೆ ನಾನು ಅಡಿಗೆ ನಿತ್ತಿ ಮಂಗ್ಯನ ಮಗನ.
ಇದ್ಯಾವ್ದು ಹೆಂಗ
ಮೂರು ವರ್ಷ ಆತ್ ಆಕಿಗೆ ಬೆನ್ನ ಹತ್ತೀನಿ, ನೀ ನೋಡಿದ್ರಿ ನೀನು ನೀ ಬಂದು ಚಾಲೋ ಮಾಡಿ ಈಗ ಆಕಿ ನಿನ್.
ಅಂದ್ರ ಸ್ವಾದ್ರ ಮಾವ ಅಂದ್ರ ನೀನಾನ ಎಂತ ಟೈಮ್ ಸುಮಾರು ಮಾರಾಯ ನಿಂದು.
ಎಸ್. ಯಾಕಲೇ
ಅಲ್ಲೋ ನೀ ಇಷ್ಟು ವರ್ಷ ಅಲ್ಲ ಬಾಳಾರ್ದು ನಾ ಬರೇ ನೋಡಿದ ಒಂದು ನೋಟಕ್ಕ ಮಾಡ್ಬಿಟ್ಟಿನಿ.
ಏನ್ ಹೇಳಾಳಕಿ ನಿನಗ?
ನನ್ನನ್ನ ಮದುವೆ ಯಾಕಂತ ಹೇಳಕ್ಕೆ.
ನಿನ್ನ ಮದುವೆ ಅಕ್ಕನ ಅಂತ ಹೇಳಾಳ.
ಹೌದು.
ಭಾಳ ಖುಷಿ ಪಡಬೇಡ.
ಯಾಕ?
ಆಕಿ ಒಂದ್ ನೂರ ಇಪ್ಪತ್ ಮಂದಿಗೆ ಹಿಂಗ ಹೇಳ್ಯಾಳ.
ನೂರ ಇಪ್ಪತ್ತು ಮಂದಿ
ಹ್ಮ್ ನೀನ್ ನೂರ ಐವತ್ತೊಂದನೇ ಪಾಳೆ ಇದ್ರು ಇತ್ತ.
ಅಂದ್ರೆ ನಾವು ಬೆನ್ ಹತ್ತಿದ್ದು ಇಲೆಕ್ಟ್ರಿಕಲ್ ಸ್ಕೂಟಿ ಅಲ್ಲ.
ಅಲ್ಲ, K S R T C ಬಸ್ಸಿಗೆ ಬಾಗ್ಲಾಡ್ದವ್ ಹತ್ತಾರ ಹತ್ಬೋದು, ಬ್ಯಾಸರ ಆದಾರ ಇಳದು ಹೋಗ್ಬಿಡ್ಬೋದು.
ಹಾಗಾದ್ರೆ ನಾವಿಬ್ರು ಸೆಂಟರ್ದಲ್ಲಿ ನಿಂತಿದ್ದೀವಿ.
ಇಲ್ಲ ನಿಮ್ಮ ನಿಮ್ಮ ಕ್ಯಾರಿಯರ್ ಮೇಲೆ ಜೋತಾ ಬಿಟ್ಟು ನಾವು ಹೇಳು.
ದೋಸ್ತ, ನಾ ಸಣ್ಣ ಹುಡುಗ ಅಂತ ತಿಳ್ಕೊಂಡು ನನಗೆ ಮೋಸ ಮಾಡಕ್ಕೆ.
ಹೌದು ಬಿಡ್ಬೇಡ್ಲೆ ಬಾರ್ಲಕ್ಕೆ ಬ್ಯಾಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋ ತಪ್ಪಕತ್ತಿ.
ಆದ್ರ ಅಪ್ಪಾಜಿ ಬಿಡುದು ಬೇಡ. ಈ ಸಲ ಬರ್ಲಿಕ್ಕೆ ಸೀರಿಯಸ್ ಆಗಿ ವಿಚಾರ ಮಾಡೋಣ. ಆಕಿ ಸೀರಿಯಸ್ ಹೊಡೆಯಲ್ಲ, ಸೀರಿಯಸ್ ಆಗಿ ಗಾಂಭೀರ್ಯವಾಗಿ.
ಮತ್ ನೀನ ಅಂದಲ್ಲೇ ಹಡ್ರ ಹಡ್ರ ಹಡ್ರ.
ಅದು ಎಲ್ಲರೂ ಹಳೆ ಕಾಲದಾಗಿತ್ತಲ್ಲ ಹರ್ರ ಆ ಮ್ಯೂಸಿಕ್ನಾಗ ಆಕಿನ.
ಆಯ್ತು, ಆದ್ರ ಆಕಿ ಸಂಬಂಧ ನಾವಿಬ್ರು ದೋಸ್ತಿ ಕೆಡ್ಸ್ಕೋದ್ ಬೇಡಪ್ಪ.
ಇದು ಇದು ಇದು
ಈಗಾರ ಕುಡಿವು, ಅದ್ರಾಗ ಸೇಮ್ ಕಲರ್ ಅಂಗಿ ಹಾಕಿವು, ಒಟ್ಟ ದೋಸ್ತಿ ಕೆಡ್ಸ್ಕೋದ್ ಬೇಡ. ಯಾಕಂದ್ರ ಹುಡುಗಿಯರೇನು ಮತ್ತೆ ಯಾವಾರ ಸಿಗ್ತಾವ, ಆದ್ರ ದೋಸ್ತಿ ಸಿಗ್ತೀವಿ ಅಲ್ಲಿ.
ಹಾ ನಾ ಸಿಗುದ್ರಿ ಯಾರಿಗೂ.
ಅದ್ರಾಗ ನಾ ಸಿಗುದಿಲ್ಲ ನಿನಗೆ, ಎರಡ ದಿನ ಟೈಮ್ ಐತಿನ್ನ, ಆ ಮಾತ್ ಬೇರೆ. ಈಗ ಅಕ್ಕಿ ಬರ್ತಾಳ, ಅಕಸ್ಮಾತ್ ಅಕ್ಕಿ ನನಗ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಬರ್ಲಿ. ಹಾ ಓಕೆ
ಅಕಸ್ಮಾತ್ ಅಕ್ಕಿ ನಿನಗ್ ಹ್ಞೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
ಓಕೆ. ಅಂದ್ರೆ ಏನ್ರಿ ಸರ್, ಎರಡು ಸಲ ನಾನ ಸುಮ್ ಹೋಗಿಲ್ಲ, ಬೆಕ್ಕ ಬಡ್ದ ಅಲ್ಲೇ ನಾನು. ಇಲ್ಲ ಸರ್, ಆಕಿ ನಿನಗೂ ಅಂದ್ರ ನಾ ಸುಮ್ ಹೋಗ್ತೀನಿ, ನನಗೂ ಅಂದ್ರ ಆ, ನೀ ಸುಮ್ ಹೋಗ್ಬೇಕು.
ಯಾರು ಹೋಗಾಕ್ ಬರ್ತತ್ತೋ
ಅವ್ವಾ ಯಾಕ ಯಪ್ಪೋ ಬಂತ್ ಬಂತ್ ಮೂರ್ ಗಲ್ಲಿ ಸೈಕಲ್ ಮೇಲೆ ಬರಕತ್ತಾಳಕಿ ನನಕ್ಕೆ.
ಮೂರ್ಗಾಲಿ ಇದೇನು ಹಂಗ ಕಲ್ಲದಾಳ ಅಲ್ಲಕ್ಕೆ?
ಹಂಗ ಬರ್ತಾಳಕಿ. ಆಕಿ ಟಿಕ್ಲಿ ಹಚ್ಚಿಲ್ಲ ನಾ ಬಂದ್ಮೇಲೆ ತಿಳ್ಕ ರಕ್ತ ತಿಳ್ಕ ಇಟ್ಬಿಡ್ತಕಿ.
ಇಲ್ಲ ರಕ್ತ ಹಚ್ ಹಚ್ ಯಾವ್ದು
ಆಕಿಗೆ ಹಾಡೋದು ಭಾಳ ಇಷ್ಟ. ಆಕಿ ಹಾಡೋಕ್ಕಿಂತ ಮುಂಚೆ ಎಲ್ಲ ಹಾಡ ನಿಂತು ಬಿಡ್ಲಿ.
ಹಾಡ್ಲ?